ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಕನ್ನಡಿ. ಮನೆಯಲ್ಲಿ ಕನ್ನಡಿನ ನೀವು ಎಲ್ಲಿ ಅನುಕೂಲ ಇರುತ್ತೆ, ಹಾಲಲ್ಲಾಗಲಿ, ರೂಮಲ್ಲಾಗಲಿ, ವಾಶ್ರೂಮಲ್ಲಾಗಲಿ, ಎಲ್ಲಿ ಅನುಕೂಲ ಇರುತ್ತೋ ಅಲ್ಲಿ ಕನ್ನಡಿ ಮಿರರ್ನ ಹಾಕ್ಕೊಂಬಿಟ್ಟಿರ್ತೀರ. ಕೆಲವ್ರು ನಾವು ಹೋದಾಗ ಕೇಳ್ತಾರೆ, ಈ ಮಿರರು ಕೋಟ್ಯಾಧೀಶನ್ ಮಾಡ್ತಾ ಇದ್ದಂತೆ ಹೌದಾ ಸರ್ ಅಂತ ಕೇಳ್ತಾರೆ. ಖಂಡಿತವಾಗೂ ಸುಳ್ಳು. ನಿಮ್ಮನ್ನು ಅದು ಕೋಟ್ಯಾಧೀಶನ್ ಮಾಡೋಂಗಿದ್ರೆ ನಾ ಐನೂರು ರೂಪಾಯಿ ಆರುನೂರು ರೂಪಾಯಿ ಕೊಟ್ಟು ಒಂದು ಮಿರರ್ ಹಾಕೊಂಡು ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಬೋದಾಯ್ತು. ಅದೆಲ್ಲ ಗಾಳಿ ಸುದ್ದಿ, ಗಾಳಿ ಸುದ್ದಿ ಕಿವಿ ಕೊಡಬೇಡಿ. ಆದರೆ ಕೆಟ್ಟ ಜಾಗದಲ್ಲಿ ಎಲ್ಲಿ ಹಾಕ್ಬಾರ್ದು ಅಲ್ಲಿ ಹಾಕಿದ್ರೆ ಅದು ನಮಗೆ ನೆಗೆಟಿವ್ ಆಗಿ ರಿಸಲ್ಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದೇ ಎಲ್ಲಿ ಹಾಕಬೇಕು, ಯಾವ ದಿಕ್ಕಲ್ಲಿ ಹಾಕಬೇಕು ಅಲ್ಲಿ ಹಾಕಿದ್ರೆ ಪಾಸಿಟಿವ್. ಅಂದರೆ ಈಗ ನೀವು ಕೆಲಸ ಮಾಡೋಕ್ಕೆ ಹೋಗ್ತೀರಾ, ಅಲ್ಲಿ ಸ್ವಲ್ಪ ನಿಮ್ಗೆ ಅದು ಹೆಲ್ಪ್ ಮಾಡುತ್ತೆ, ಒಳ್ಳೆ ಜನನ ನಿಮಗೆ ಸಿಗೋ ಥರ ಮಾಡುತ್ತೆ, ಒಳ್ಳೆ ಕೆಲಸ ಸಿಗೋ ಥರ ಮಾಡುತ್ತೆ. ಅದು ಬಿಟ್ಟು ನಿಮಗೆ ಕನ್ನಡಿನೇ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಡುತ್ತೆ, ಕೋಟ್ಯಾಧೀಶರು ಮಾಡುತ್ತೆ ಅನ್ನೋದು ಸುಳ್ಳು. ಈಗ ನಮಗೆ ಕನ್ನಡಿ ಎಲ್ಲಿ ಬರಬೇಕು ಅನ್ನೋದು ತಿಳ್ಕೊಳ್ಳೋಣ. ನೀವು ಯಾವುದೇ ಒಂದು ಫಂಕ್ಷನಲ್ಲಿ ನೋಡಿ, ಒಂದು ಎಂಗೇಜ್ಮೆಂಟ್ ಆಗಲಿ, ಒಂದು ಮದುವೆಲಾಗಲಿ, ಕನ್ನಡಿನ ನಾವು ಗಿಫ್ಟ್ ಥರ ಕೊ ಅಂದರೆ ಒಂದು ಉಡುಗೊರೆ ಥರ ಒಂದು ಸ್ವೀಟಲ್ಲಿ ಮತ್ತು ಹಣ್ಣು ಪೂಜೆ ಸಾಮಾನಲ್ಲಿ ಇಟ್ಟು ನಾವು ಕನ್ನಡಿನ ಕೊಡ್ತಾ ಇರ್ತೀವಿ. ಕನ್ನಡಿನ ಬಂದು ತಾಯಿ ಲಕ್ಷ್ಮೀ ದೇವಿಗೆ ಹೋಲಿಸ್ತಾರೆ. ನೋಡ್ರಿ, is to ಪೂರ್ವ, ವೆಸ್ಟ್ ಪಶ್ಚಿಮ, ನಾರ್ತ್ ಉತ್ತರ, ಸೌತ್ ದಕ್ಷಿಣ. ಇದರಲ್ಲಿ ನೀವು ಈ ಥರ ಯಾವುದಾದ್ರೂ ಭಾಗ ಮಾಡ್ಕೊಳ್ಳಿ. ಈ ಥರ ನೀವು ಯಾವುದಾದ್ರೂ ಭಾಗ ಮಾಡ್ಕೊಳ್ಳಿ. ಎಲ್ಲಿ ಬರಬೇಕಂದ್ರೆ ನೋಡಿ, ನಾರ್ತ್ ವಾಲ್ಗೆ ನೀವು ಎಲ್ಲಿಂದ ರೂಮಲ್ಲನ ತಗೊಳ್ಳಿ, ಹಾಲಲ್ಲನ ತಗೊಳ್ಳಿ, ನಾರ್ತು ಮತ್ತು ಈಸ್ಟ್ ವಾಲ್ಗೆ ಇದ್ದರೆ ತುಂಬ ಒಳ್ಳೆಯದು. ಪಾಸಿಟಿವ್ ಎನರ್ಜಿ ನಾರ್ತಲ್ಲಿದ್ದರೆ ನಮಗೆ ಆರ್ಥಿಕವಾಗಿ ಸ್ವಲ್ಪ ಸಮ ಸಹಾಯ ಮಾಡುತ್ತೆ, ಆರ್ಥಿಕವಾಗಿ ಸಹಾಯ ಮಾಡುತ್ತೆ. ಅದೇ ರೀತಿ ಈಸ್ಟಲ್ಲಿದ್ದರೆ ನಿಮಗೆ ಒಳ್ಳೆಯ ಆರೋಗ್ಯನ ತಂದುಕೊಡುತ್ತೆ. ಒಳ್ಳೆ ಆರೋಗ್ಯ ಬಂತು ಅಂದರೆ ನಾವು ಇನ್ನೇನು ದುಡಿಯೋಕೆ ಇನ್ನೇನು ಬೇಕಲ್ವಾ? ಹಾಗಾಗಿ ನೀವು ಯಾವುದೇ ರೂಮಲ್ಲಿ ಹಾಕ್ಕೊಳ್ಳಿ, ನಾರ್ತು ಮತ್ತು ಈಸ್ಟಲ್ಲಿ ಹಾಕ್ಕೊಳ್ಳಿ. ಮತ್ತು ಇದು ನೋಡ್ರಿ, ನೈಋತ್ಯ ಮೂಲೆ, ಸೌತ್ ವೆಸ್ಟ್ ಕಾರ್ನರ್. ಈ ಕಾರ್ನರಲ್ಲಿ ಯಾವುದೇ ಕಾರಣಕ್ಕೂ ಹಾಕ್ಲೇಬಾರ್ದು. ಈ ಕಾರ್ನರಲ್ಲಿ ಕೆಲವೊಂದು ಮಾ ಏನು ಕಮರ್ಷಿಯಲ್ ಬಿಲ್ಡಿಂಗಲ್ಲಿ ಏನು ಮಾಡ್ತಾರೆ ಅಂದರೆ, ಸೌತ್ ರೋಡು ಇಲ್ಲ ಅಂದರೆ ನಾರ್ತ್ ರೋಡ್ ಬಂದುಬಿಟ್ರೆ ಇಲ್ಲಿ ಹಾಕ್ಕೊಂಡ್ಬಿಡ್ತಾರೆ ಫುಲ್ ಗ್ಲಾಸಲ್ಲಿ ವೆಲಿವೇಷನ್ಗೋಸ್ಕರ. ಅವಾಗ ಏನಾಗುತ್ತೆ, ಇಲ್ಲಿ ಥಿಕ್ನೆಸ್ ಕಡಿಮೆ ಆಗುತ್ತೆ. ಯಾವುದೇ ಕಾರಣಕ್ಕೂ ಇಲ್ಲಿ ಥಿಕ್ನೆಸ್ ಕಡಿಮೆ ಕಡಿಮೆ ಆಗಬಾರ್ದು. ನೈಋತ್ಯ ಮೂಲೆಯಲ್ಲಿ ಸೌತ್ ವೆಸ್ಟ್ ಕಾರ್ನರಲ್ಲಿ ನಮಗೆ ದಪ್ಪ ಬರಬೇಕು ಗೋಡೆ, ಮತ್ತು ಅಲ್ಲಿ ತೂಕ ಎಲ್ಲ ಗೋಡೆಕ್ಕಿಂತ ಅಲ್ಲಿರ್ತಕ್ಕಂಥ ಗೋಡೆ ತೂಕ ಇರೋ ಥರ ನೋಡ್ಕೊಬೇಕು. ಇಲ್ಲಿ ನೀವೇನು ಮಾಡ್ತೀರಾ, ವೆಲಿವೇಷನ್ಗೆ ಇದು ಪೂರ್ತಿ ಗ್ಲಾಸ್ ಹಾಕ್ಕೊಂತೀರಾ, ಆ ಥರ ಮಾಡ್ಕೊಬಾರ್ದು. ಅದೇ ರೀತಿ ನೀವಿಲ್ಲಿ ಬೀರನ್ನು ಇಟ್ಕೊಂಡ್ಬಿಡ್ತೀರಾ.
ಇಲ್ಲಿ ಬೀರು ಒಳಗಡೆ ಕನ್ನಡಿ ಇರುತ್ತೆ. ಸೌತ್ ವೆಸ್ಟ್ ಕನ್ನಡಿ ಬೇಡ ಒಂದು. ಎರಡನೇದು, ಗಂಡ ಹೆಂಡತಿ ಮಲಗ ಅಂತ ರೂಮಲ್ಲಿ ಕನ್ನಡಿ ಇರಬಾರ್ದು. ಎಲ್ಲರೂ ಕನ್ನಡಿ ಇರಬಾರ್ದು, ಕನ್ನಡಿ ಇರಬಾರ್ದು ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ ಗಂಡ ಹೆಂಡತಿ ಕೂಡ ಅಂತ ಜಾಗನ ಜಾಗದಲ್ಲಿ ಕನ್ನಡಿ ಇರಬಾರ್ದು. ಅದಕ್ಕೆ ಜೀವ ಇರುತ್ತೆ ಕನ್ನಡಿಗೆ, ಅದು ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರುತ್ತೆ. ಹಾಗಾಗಿ ಬೇಕಾದ್ರೆ ನೀವು ಚಿಕ್ಕ ಮಕ್ಕಳು, ವಿದುರ ವಿಧವೆ ಇರ್ತಕ್ಕಂಥ ಮನೆಯಲ್ಲಿ ಕನ್ನಡಿ ಬೇಕಾದ್ರೆ ನೀವು ನಾರ್ತಲ್ಲಿ ಈಸ್ಟಲ್ಲಿ ಹಾಕೊಳ್ಳಿ, ಅಂದರೆ ಬೆಡ್ ಕಾಣೋ ಥರ ಹಾಕೊಬೋದು. ಗಂಡ ಹೆಂಡತಿ ಮಲಗ ಅಂತ ರೂಮಲ್ಲಿ ಯಾವುದೇ ಕಾರಣಕ್ಕೂ ಬೆಡ್ ಕಾಣೋ ಥರ ನಾರ್ತಲ್ಲಿ ಹಾಕೊಂತೀನಿ ಅಂದರೂ ಅದು ನಿಷಿದ್ಧ, ಪೂರ್ವದಲ್ಲಿ ಹಾಕೊಂತೀನಿ ಅಂದರೂ ಹಾಕೊಬಾರ್ದು. ಈ ಥರ ನೋಡ್ಕೋಬೇಕು. ಮತ್ತು ನಿಮ್ಗೆ ಏನಾಗುತ್ತೆ, ಈಗ ನೋಡಿ, ಇದು ಟಾಯ್ಲೆಟ್ ರೂಮ್ ಇದೆ ಅಂತ ಇಟ್ಕೊಳ್ಳಿ. ನೋಡಿ, ಇದು ಪೂರ್ತಿ ಟಾಯ್ಲೆಟ್ ಅಂತ ಇಟ್ಕೊಳ್ಳಿ. ಟಾಯ್ಲೆಟಲ್ಲಿ ಇಲ್ಲಿ ಕಮೋಡ್ ಇರುತ್ತೆ, ಇಲ್ಲಿ ಹಾಕೋಂಗಿಲ್ಲ ನಾರ್ತಲ್ಲಿ. ಏನಕ್ಕೆ ಅಂದರೆ ಇಲ್ಲಿ ನೆಗೆಟಿವ್ ಎನರ್ಜಿ ಉತ್ಪತ್ತಿ ಆಗ್ತಾ ಇರುತ್ತೆ. ಕಮೋಡಲ್ಲಿ ನಾವು ಯೂಸ್ ಮಾಡಿದಾಗ ಅಲ್ಲಿಂದ ನೆಗೆಟಿವ್ ಎನರ್ಜಿ ಉತ್ಪತ್ತಿ ಆಗುತ್ತೆ. ಆ ನೆಗೆಟಿವ್ ಎನರ್ಜಿ ನಮಗೆ ಕನ್ನಡಿಯಲ್ಲಿ ಕಂಡಾಗ ಅದನ್ನು ಡಬಲ್ ಮಾಡ್ತಾ ಹೋಗುತ್ತೆ. ಕನ್ನಡಿಯಲ್ಲಿ ನೆಗೆಟಿವ್ ಎನರ್ಜಿ ಕಾಣಿದ ತಕ್ಷಣ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಾರ್ತಲ್ಲಾದರೂ ಪರವಾಗಿಲ್ಲ, ಬಾತ್ರೂಮಲ್ಲಿ ಆದಷ್ಟು ಕನ್ನಡಿಗಳನ್ನ ಈಸ್ಟ್ ಆದರೂ ಸರಿ ನಾರ್ತ್ ಆದರೂ ಸರಿ ಬಾತ್ರೂಮಲ್ಲಿ ಹಾಕಕ್ಕೆ ಹೋಗ್ಬೇಡಿ.
ಈಗ ಮನೆಯ ಮುಖ್ಯ ದ್ವಾರ ಮೇನ್ ಡೋರ್ ಏನಿರುತ್ತೆ, ಮೇನ್ ಡೋರ್ ಅಪೋಸಿಟ್ಟು ಮಿರರ್ ಹಾಕ್ಬಾರ್ದು. ಏನಕ್ಕೆ ಅಂದರೆ ನಾವು ಒಳಗಡೆ ಬಂದ ತಕ್ಷಣ ಅದರಲ್ಲಿ ರಿಫ್ಲೆಕ್ಟ್ ಆಗುತ್ತೆ, ಹಂಗೆ ವಾಪಸ್ ಕಳಿಸುತ್ತೆ. ಸೊ ಪಾಸಿಟಿವ್ ಎನರ್ಜಿ ನಾವು ಸಂಜೆ ಹೊತ್ತು ನಾವು ದೀಪ ಹಚ್ಚಿದಾಗ ಮನೆ ಒಳಗಡೆ ಬರುತ್ತೆ, ಆ ಬಂದಂಥ ಎನರ್ಜಿನ ಅದು ಹಂಗೆ ರಿಟರ್ನ್ ಕಳಿಸುತ್ತೆ. ಹಂಗಾಗಿ ಮೇನ್ ಡೋರ್ ಅಪೋಸಿಟ್ಟು ನಮಗೆ ಕನ್ನಡಿ ಇರಬಾರ್ದು, ಇದು ಒಂದು. ಎರಡನೇದು, ಸಂಜೆ ಅಂದರೆ ನಾವು ದೀಪ ಹಚ್ಚಿದ ಮೇಲೆ ಲೈಟ್ ಹಾಕಿದ್ಮೇಲೆ ಕನ್ನಡಿಯಲ್ಲಿ ನಮ್ಮ ಮುಖ ನೋಡ್ಕೊಂಬಾರ್ದು. ಇದು ಸುಮಾರು ಜನಕ್ಕೆ ಗೊತ್ತಿಲ್ಲ. ಕನ್ನಡಿ ಒಳಗಡೆ ನಾವು ಸಂಜೆ ಲೈಟ್ ಆನ್ ಮಾಡಿದ್ಮೇಲೆ ನಮಗೆ ಏನೇ ಫಂಕ್ಷನ್ ಇರಲಿ ಏನೇ ಇರಲಿ ಅದರಲ್ಲಿ ಕನ್ನಡಿಯಲ್ಲಿ ನೋಡ್ಕೊಂಡು ನಾವು ಮುಖ ರೆಡಿ ಸರಿ ಸರಿ ಮಾಡ್ಕೊಳೋದು, ತಲೆ ಬಾಚ್ಕೊಳೋದು ಇದು ಮಾಡಬಾರ್ದು. ಮತ್ತು ನೀವು ದೇವಸ್ಥಾನಕ್ಕೆ ಹೋದರೆ ದೇವಸ್ಥಾನ ಗರ್ಭಗುಡಿ ಅಪೋಸಿಟ್ಟು ಮೇನ್ ಡೋರ್ ಮೇಲೆ ಕನ್ನಡಿ ಹಾಕಿರ್ತಾರೆ. ಏನಕ್ಕೆ ಅಂದರೆ ಆ ದೇವರ ಕಣ್ಣಿಂದ ಬರ್ತಕ್ಕಂಥ ಶಕ್ತಿ ಅಂದರೆ ದೃಷ್ಟಿನ ಮಾನವ್ರ ಮೇಲೆ ಬಿದ್ದರೆ ನಮ್ಮಿಂದ ಅದನ್ನು ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಆ ಮಿರರ್ನ ದೇವಿ ಅಪೋಸಿಟ್ ಹಿಂಗೆ ಹಾಕಿರ್ತಾರೆ. ಏನಕ್ಕೆ ಅಂದರೆ ಆ ಅಮ್ಮನವರಿಂದ ಬರ್ತಕ್ಕಂಥ ದೃಷ್ಟಿ ರಿಟರ್ನ್ ಆ ಅಮ್ಮನಿಗೆ ಹೊಡಿಲಿ, ಮಾನವ್ರಿಗೆ ಹೊಡೆದ್ರೆ ಅದು ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ. ನೀವು ಎಲ್ಲಾದರೂ ಮಾಲ್ಗೆ ಎಲ್ಲ ಹೋದಾಗ, ಶಾಪಿಂಗ್ ಕಾಂಪ್ಲೆಕ್ಸ್ಗೆ ಹೋದಾಗ ಅಲ್ಲಿ ತುಂಬ ಮಿರರ್ ಹಾಕಿರ್ತಾರೆ ಲಿಫ್ಟಲ್ಲಿ ಎಲ್ಲ ಕಡೆ. ಅಲ್ಲಿ ಎಷ್ಟು ಬಿಗ್ನೆಸ್ ಆಗ್ತಾ ಇರುತ್ತೆ ಅದನ್ನೆಲ್ಲ ನೋಡಿರ್ತಕ್ಕಂಥ ದೃಷ್ಟಿ ಏನಿರುತ್ತೆ ಆ ದೃಷ್ಟಿ ಹೋಗಿ ಕನ್ನಡಿಯಲ್ಲಿರುತ್ತೆ. ನಾವು ಹೋಗ್ಬಿಟ್ಟು ತಲೆ ಬಾಚ್ಕೊತಾ ಇದ್ದರೆ ಆ ದೃಷ್ಟಿ ನಮಗೆ ರಿಫ್ಲೆಕ್ಟ್ ಆಗುತ್ತೆ. ಹಾಗಾಗಿ ಮಾಲ್ಗಳಲ್ಲಿ ನಿಮ್ಗೆ ವಾಶ್ರೂಮಲ್ಲಿ ಇರ್ತಕ್ಕಂಥ ಮಿರರ್ ಮಾತ್ರ ನೋಡ್ಕೊಳೋದಕ್ಕೆ ಉಪಯೋಗಿಸೋದಕ್ಕೆ ಒಳ್ಳೇದಿರುತ್ತೆ. ಬೇರೆ ಕಡೆ ಎಲ್ಲ ಹಾಕಿದ್ದು, ಈಗ ಮಾಲಲ್ಲಿ ನೀವು ಕ್ರಿಸ್ಟಲ್ ಎಲ್ಲ ಹಾಕಿರ್ತಾರೆ ನೋಡಿ, ಆ ಕ್ರಿಸ್ಟಲಲ್ಲಿ ಡೈಮಂಡ್ ಕಟಿಂಗ್ ಇರುತ್ತೆ. ಏನಕ್ಕೆ ಅಂದರೆ ಅಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಜನ, ಈಗ ಇಪ್ಪತ್ತು ಜನ ಇದ್ದರೆ ಆ ಒಂದು ಹತ್ತು ಡೈಮಂಡ್ ಕಟಿಂಗ್ ಇರುತ್ತೆ, ಹತ್ತರಲ್ಲೂ ನಮಗೆ ಅದು ನೋಡಿದಾಗ ಜಾಸ್ತಿ ಜನ ಕಾಣಿಸ್ತಾರೆ. ಆವಾಗ ಅದೇನು ಮಾಡುತ್ತೆ, ಅಲ್ಲಿ ಜಾಸ್ತಿ ಜನ ಬರೋ ಥರ ಮಾಡ್ತದೆ ಕಮರ್ಷಿಯಲ್ ಪ್ರಾಪರ್ಟಿಗೆ. ಈ ಮಾಲ್ಗಳಲ್ಲಿ, ದೇವಸ್ಥಾನದಲ್ಲಿ ಕ್ರಿಸ್ಟಲ್ ಹಾಕೋದು ಅದಕ್ಕೆ ಏನಕ್ಕೆ ಅಂದರೆ ಅದರಲ್ಲಿ ಎಷ್ಟು ಡೈಮಂಡ್ ಕಟ್ಟಿಂಗ್ ಇದೆಯೋ ಜನ ಬರ್ತಾ ಇದ್ದರೆ ಜನನ ಜಾಸ್ತಿ ಮಾಡ್ತಾ ಇರುತ್ತೆ. ಮತ್ತು ನೀವು ಮಿರರ್ ಮುಂದೆ ಕುತ್ಕೊಂಡು ಏನು ಈ ಒಂದು ಖುಷಿಯಿಂದ ನಗ್ತಾ ಇರ್ತೀರ ಅಂತ ಇಟ್ಕೊಳ್ಳಿ, ಒಂದು ಒಳ್ಳೆ ವಿಷಯ ಚರ್ಚೆ ಮಾಡ್ತಾ ಇರ್ತೀರ, ಆ ಮಿರರ್ಗೆ ಜೀವ ಇರುತ್ತೆ, ಅದನ್ನು ಜಾಸ್ತಿ ಮಾಡುತ್ತೆ. ನೀವು ಅದೇ ಮಿರರ್ ಮುಂದೆ ಕುತ್ಕೊಂಡು ಏನೋ ಯೋಚನೆ ಮಾಡೋದು, ಅಳೋದು ಮಾಡ್ತಾಯಿದ್ರೆ ಅದನ್ನು ನೆಗೆಟಿವ್ ಎನರ್ಜಿ ಜಾಸ್ತಿ ಮಾಡುತ್ತೆ. ನೀವು ಮಿರರ್ ಹತ್ರ ಏನು ಹೇಳ್ತೀರಾ ಅದು ನಿಮಗೆ ರಿಪ್ಲೈ ಅದನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ. ಅದಕ್ಕೆ ದೇವಸ್ಥಾನದಲ್ಲಾಗೋದು, ಮಾಲ್ಗಳಲ್ಲಿ ದೊಡ್ಡ ದೊಡ್ಡ ಮಿರರ್ ಹಾಕ್ತಾರೆ ಎಲ್ಲ ಕಡೆ ಮಿರರ್. ಏನಕ್ಕೆ ಅಂದರೆ ಜನ ಜಾಸ್ತಿ ಆಗಲಿ. ಇವತ್ತು ಸಾವಿರ ಜನ ಬಂದರೆ ನಾಳೆ ಒಂದು ಎರಡು ಸಾವಿರ ಜನ ಬರಲಿ. ದೇವಸ್ಥಾನದಲ್ಲಿ ಇದಕ್ಕೆಲ್ಲ ಇದೊಂದು ಟೆಕ್ನಿಕ್ಕು, ಇದಕ್ಕೆ ಒಂದು ಕಾರಣಗಳಿದೆ. ಆ ಕಾರಣಗಳು ನಮಗೆ ಗೊತ್ತಿಲ್ಲ. ಸುಮ್ಮನೆ ಹೋಗ್ತೀರಿ, ಮಿರರ್ ಕಾಣಿಸಿದ ತಕ್ಷಣ ತಲೆ ಸರ್ ಮಾಡ್ಕೊಳೋದು, ತಲೆ ಬಾಚ್ಕೊಳೋದೆಲ್ಲ ಮಾಡ್ತಾ ಇರ್ತೀರಿ. ಆ ದೃಷ್ಟಿ ಹೋಗಿ ಆ ಮಿರರಲ್ಲಿರುತ್ತೆ, ಕನ್ನಡಿಯಲ್ಲಿ. ನಾವು ಅಲ್ಲಿ ಹೋಗಿ ಕನ್ನಡಿ ನೋಡ್ಕೊಂಡ ತಕ್ಷಣ ಆ ಕನ್ನಡಿಯಲ್ಲಿರ್ತಕ್ಕಂಥ ದೃಷ್ಟಿ ನಮಗೆ ರಿಫ್ಲೆಕ್ಟ್ ಆಗಿ ನಮ್ಮ ಬಾಡಿಯಲ್ಲಿ ಸೇರ್ಕೊಳುತ್ತೆ. ನೆಗೆಟಿವ್ ಎನರ್ಜಿ ದೃಷ್ಟಿ ಎಲ್ಲ ನಮ್ಗೊಡಿಯುತ್ತೆ. ಹಾಗಾಗಿ ಮಾಲ್ಗಳಲ್ಲಿರ್ತಕ್ಕಂಥ ಮಾ ಮಿರರ್ಗಳಲ್ಲಿ ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡಿ. ನೀವೊಂದು ಒಡವೆ ಅಂಗಡಿಗೆ ಹೋಗ್ತೀರಾ, ಅಲ್ಲಿ ನೋಡ್ಕೊಳ್ಳಿ. ವಾಶ್ರೂಮ್ಗೆ ಹೋಗ್ತೀರಾ, ಹ್ಯಾಂಡ್ ವಾಶ್ ಹತ್ರ ಅಲ್ಲಿ ನೋಡಿ. ಅಲ್ಲಿ ಬಿಟ್ಟು ಬೇರೆ ಎಲ್ಲೇ ನೀವು ನೋಡಿದ್ರು ಅದರಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ನಿಮ್ಮ ಬಾಡಿ ಪ್ರವೇಶ ಮಾಡ್ತಾ ಇರುತ್ತೆ. ಅದನ್ನು ಗಮನದಲ್ಲಿಟ್ಕೊಳ್ಳಿ. ಮತ್ತು ನಿಮ್ಮ ಮನೆಯಲ್ಲಿ ಈಗ ಒಂದು ಗಡಿಯಾರದ ಕನ್ನಡಿ ಗ್ಲಾಸ್ ಒಡೆದೋಗಿದೆ ಅಂತ ಇಟ್ಕೊಳ್ಳಿ, ಅದನ್ನು ಮನೆಯಿಂದ ಫಸ್ಟ್ ಆಚೆ ಹಾಕಿ. ಒಂದು ವಾಚ್ ವಾಚದ ಗ್ಲಾಸ್ ಒಡೆದೋಗಿದೆ, ನಾವು ಹಂಗೆ ಇಟ್ಕೊಂಡಿರ್ತೀರಿ, ಅದನ್ನೆಲ್ಲ ಆಚೆ ಹಾಕಲ್ಲ, ಅದನ್ನೆಲ್ಲ ಆಚೆ ಹಾಕಿ. ಒಡೆದೋಗಿರೋ ಕನ್ನಡಿ ಯಾವುದೇ ಕಾರಣ, ಕನ್ನಡಿ ಅಂದರೆ ಮುಖ ನೋಡ್ಕೊಳೋದು ಒಂದೇ ಅಲ್ಲ, ಈಗ ಒಂದು ವಿಂಡೋದ ಒಂದು ಕನ್ನಡಿ ಮುಗ್ದು ಒಡೆದೋಗಿರುತ್ತೆ, ಅದನ್ನು ಬದಲಿಸಿ ಫಸ್ಟು. ಯಾವುದೇ ಕಾರಣಕ್ಕೂ ಮನೆಯಲ್ಲಾಗಲಿ ಮನೆ ಮೇಲಾಗಲಿ ಕೆಲ್ಸಕ್ಕೆ ಬರ್ದಿರೋಂಥ ವಸ್ತುಗಳು ಇವನ್ನೆಲ್ಲ ಫಸ್ಟ್ ಖಾಲಿ ಮಾಡಿ. ಈ ಥರ ಎಲ್ಲ ಇದು ಇದ್ದಾಗ ನಿಮಗೆ ನೆಗೆಟಿವ್ ಎನರ್ಜಿ ಮನೇಲಿ ಜಾಸ್ತಿ ಮಾಡ್ತಾ ಇರುತ್ತೆ. ಕನ್ನಡಿ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀನಿ ಅಂತ ತಿಳ್ಕೊತೀನಿ. ಮುಂದೆ ಇದೇ ಥರ ಮಾಹಿತಿನ ನೀವು ನಿರೀಕ್ಷೆ ಮಾಡ್ಬೋದು. ನಮಸ್ಕಾರ.